ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ chitta chethana bramha. ಸ್ನೇಹಿತರೆ, ಇಂದಿನ ವಿಷಯ ಶಾಸ್ತ್ರಗಳ ಬಗ್ಗೆ ನಮಗೆ ದಯಮಾಡಿ ಕೆಲವೊಂದು ಮಾಹಿತಿಗಳನ್ನು ಕೊಡಿ ಅಂತ ಕೇಳಿದ್ದೀರಾ. ಸ್ನೇಹಿತರೆ, ಇಲ್ಲಿ ನಮ್ಮ ಭಾರತ ದೇಶದಲ್ಲಿ ಸಂಸ್ಕೃತಿ ಅಂತ ಕರೀತಾರೆ, ಶಾಸ್ತ್ರಗಳು ಅಂತ ಕರೀತಾರೆ, ವೇದಗಳು, ಉಪನಿಷತ್ತುಗಳು ಇದೆಲ್ಲವೂ ಕೂಡ ಕರೀತಾರೆ. ಶಾಸ್ತ್ರಗಳು ಅನ್ನೋದ್ರ ಬಗ್ಗೆ ಮೊದಲು ಅರ್ಥವನ್ನ ಹೇಳ್ಬಿಡ್ತೀನಿ, ಅದಾದ್ಮೇಲೆ ನಿಮಗೆ ಇದರ ಕೆಲವೊಂದು ಸತ್ವಗಳನ್ನು ತಿಳಿಸ್ತೀನಿ. ಶಾಸ್ತ್ರಗಳು ಈಗ ಉದಾಹರಣೆಗೆ ಕತ್ತಿ ಕತ್ತಿ ಯುದ್ಧ, ಯುದ್ಧ ಮಾಡೋದಕ್ಕೆ ಕತ್ತಿ ವಿದ್ಯೆಯನ್ನು ಕಲಿಬೇಕು. ಗದಾಯುದ್ಧ, ಮಲ್ಲಯುದ್ಧ ಅಂದರೆ ನಮಗೆ ಕುಸ್ತಿ ಅಂತ ಕರೀತಾರೆ. ಆ ರೀತಿ ಬಿಲ್ಲು ಬಾಣ ಇದೆಲ್ಲ ಯುದ್ಧದಲ್ಲಿ ಬಹಳ ಬಹಳ ಮುಖ್ಯವಾಗಿರುವಂಥದ್ದು. ಈಟಿ, ಗುರಾಣಿ ಅಂತಾರೆ, ಕತ್ತಿಗೆ ಇನ್ನೊಂದು ಸರ್ಕಲಲ್ಲಿ ಇರ್ತದೆ. ಈ ರೀತಿ ಇದನ್ನೆಲ್ಲ ಹೇಗೆ ಉಪಯೋಗಿಸ್ಬೇಕು, ಯಾವಾಗ ಉಪಯೋಗಿಸ್ಬೇಕು, ಇದೆಲ್ಲ ಹೇಳ್ಕೊಡುವಂಥ ಇದು ಒಂದು ರೀತಿ ಶಾಸ್ತ್ರಗಳೇ. ಅದೇ ರೀತಿ ಜ್ಯೋತಿಷ ಶಾಸ್ತ್ರ, ಸಂಖ್ಯಾಶಾಸ್ತ್ರ, ವಾಸ್ತುಶಾಸ್ತ್ರ, ಹಲವಾರು ಅರವತ್ನಾಲ್ಕು ವಿದ್ಯೆಗಳು, ಇದೆಲ್ಲವೂ ಕೂಡ ಶಾಸ್ತ್ರಗಳೇ. ಈ ಎಲ್ಲ ಶಾಸ್ತ್ರಗಳು ಮೊದಲು ಮನುಷ್ಯನಿಗೆ ಶಾಸ್ತ್ರಗಳು ಏನಕ್ಕೆ ಅವಶ್ಯಕತೆ, ಶಾಸ್ತ್ರಗಳ ಉದ್ದೇಶ, ಕಾರಣ ಏನು ಅಂತ ತಿಳ್ಕೊಳ್ಳೋದಾದ್ರೆ, ಯಾವುದೇ ಶಾಸ್ತ್ರಗಳು ಮನುಷ್ಯನ ಪರಿವರ್ತನೆ ಮಾಡೋದಕ್ಕೆ, ರೂಪಾಂತರಣಗೊಳಿಸೋಕ್ಕೆ ಇರುವಂಥವು ಶಾಸ್ತ್ರಗಳು. ಈ ಶಾಸ್ತ್ರಗಳು ಮಾಡಬೇಕಾದಂತಹ ಮೂಲವಾದ ಕೆಲಸ, ಮುಖ್ಯವಾದ ಕೆಲಸ ಏನು ಅಂತಂದ್ರೆ, ಭಯಪಟ್ಟಿರುವಂತಹ ವ್ಯಕ್ತಿಗಳನ್ನ ಧೈರ್ಯವಂತರನ್ನಾಗಿ ಮಾಡೋದು, ಒಬ್ಬ ಅಜ್ಞಾನಿಯನ್ನ ಜ್ಞಾನಿಯನ್ನಾಗಿ ಮಾಡೋದು, ಒಬ್ಬ ಪುಕಲನನ್ನ ಧೈರ್ಯವಂತನನ್ನಾಗಿ ಮಾಡೋದು, ಅವನಿಗೆ ಗೊತ್ತಿಲ್ಲದೆ ಇರೋದನ್ನ ಗೊತ್ತಿರೋ ಹಾಗೆ ಮಾಡುವಂಥದ್ದು ಈ ಶಾಸ್ತ್ರಗಳ ಮೂಲ ಕೆಲಸ. ಶಾಸ್ತ್ರಗಳದ್ದು ಏನೂ ಕೆಲಸ ಇಲ್ಲ, ಶಾಸ್ತ್ರಜ್ಞರದು ಕೆಲಸ ಇದೆ. ಯಾರು ಜ್ಯೋತಿಷಿಗಳಿದ್ದಾರೆ, ಜ್ಯೋತಿಷ್ಯ ಅನ್ನೋದು ಒಂದು ಶಾಸ್ತ್ರ, ಅದನ್ನ ಹೇಳುವಂಥವ್ರು ಶಾಸ್ತ್ರಜ್ಞರು, ಜ್ಯೋತಿಷ್ಯ ಶಾಸ್ತ್ರ, ಜ್ಯೋತಿಷಿ ಅಂತ ಕರೀತಾರೆ. ಸಂಖ್ಯಾಶಾಸ್ತ್ರ, ಸೊ ನ್ಯೂಮರಾಲಜಿಸ್ಟ್ ಅಂತ ಕರೀತಾರೆ. ವಾಸ್ತುಶಾಸ್ತ್ರ, ಸೊ ವಾಸ್ತು ಪಂಡಿತ ಅಂತ ಕರೀತಾರೆ. ಇವರೆಲ್ಲರದು ಮೂಲವಾದ ಕೆಲಸ ಏನು ಅಂದ್ರೆ, ನಾನು ಹೇಳ್ದಂಗೆ ನೆಗೆಟಿವ್ ಟು ಪಾಸಿಟಿವ್, ಕೆಳಗಿಂದ ಮೇಲಕ್ಕೆ. ಅಂದರೆ ಅವನು ಅಳೆದಿದ್ದಾನೆ, ಅವನನ್ನು ಹೇಗಾದ್ರೂ ಮಾಡಿ ಬೆಳೆಸ್ಬೇಕು. ಅವನು ಅವನತಿಯಲ್ಲಿದ್ದಾನೆ, ಅವನನ್ನು ಹೇಗಾದ್ರೂ ಮಾಡಿ ಉನ್ನತಿಗೊಳಿಸ್ಬೇಕು. ಅವನು ಯಾವುದೇ ರೀತಿ ಬೆಳವಣಿಗೆ ಇಲ್ಲ, ಕುಂಠಿತವಾಗಿದೆ, ಅದನ್ನು ಹೇಗಾದ್ರೂ ಮಾಡಿ ಅವನನ್ನ ಮೇಲೆ ಕರ್ಕೊಂಡು ಬರಬೇಕು, ಬೆಳೆಯೋ ರೀತಿ ಮಾಡಬೇಕು. ಇದು ಶಾಸ್ತ್ರಗಳು, ಶಾಸ್ತ್ರಜ್ಞರು ಮಾಡಬೇಕಾಗಿರುವಂಥ ಕೆಲಸಗಳು. ಆದರೆ ಇತ್ತೀಚಿನ ದಿನಗಳಲ್ಲಿ ಏನ್ ನಡೀತಾ ಇದೆ ಅಂದ್ರೆ, ಈ ಶಾಸ್ತ್ರಗಳನ್ನ ಇಟ್ಕೊಂಡು ಎಲ್ಲರಿಗೂ ಇದರ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ. ಅವನು ಧೈರ್ಯವಾಗಿದ್ದರೆ ಅವನನ್ನ ಅಧೈರ್ಯನನ್ನಾಗಿ ಮಾಡ್ತಾರೆ, ಅವನು ಪುಕ್ಲು ಬೀಳೋ ಥರ ಮಾಡ್ತಾರೆ. ಅವನು ಪಾಸಿಟಿವ್ ಆಗಿದ್ದರೆ ಅವನನ್ನು ನೆಗೆಟಿವ್ ಆಗಿ ತಗೊಂಡು ಬರ್ತಾರೆ, ಅವನ ಮೇಲ್ಗಡೆ ಇದ್ರೆ ಅವನನ್ನ ತುಳಿದು ಕೆಳಗಡೆ ಹಾಕ್ತಾರೆ. ಈ ಶಾಸ್ತ್ರಗಳು, ಶಾಸ್ತ್ರಗಳನ್ನು ಉಪಯೋಗಿಸಿ ಶಾಸ್ತ್ರಜ್ಞರು ಈ ರೀತಿ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ಯಾವುದು ಶಾಸ್ತ್ರಗಳಲ್ಲ, ಇವರು ಯಾರು ಶಾಸ್ತ್ರಜ್ಞರು ಅಲ್ಲವೇ ಅಲ್ಲ. ಶಾಸ್ತ್ರಗಳು ಮಾಡಬೇಕಾಗಿರೋ ಕೆಲಸ ಒಂದೇ, ಧೈರ್ಯ, ಪಾಸಿಟಿವಿಟಿ. ಅವನಿಗೆ ಮ್ಯಾಕ್ಸಿಮಮ್ ಬೆಳೆಯೋದಕ್ಕೆ, ಅಭಿವೃದ್ಧಿ ಸಮೃದ್ಧಿಗೆ, ಯಶಸ್ಸು ಕೀರ್ತಿಗೆ, ಗುರಿ ಸಾಧನೆಗೆ ಈ ಎಲ್ಲ ಶಾಸ್ತ್ರಗಳು ಮೆಟ್ಟಲ್ಗಳಾಗಬೇಕೆ ಹೊರತು, ಅವ್ನಿಗೆ ಅವನಿಗೆ ಹೆಗಲು ಕೊಡಬೇಕೆ ಹೊರತು, ತಲೆ ಕೊಡಬೇಕೆ ಹೊರತು ಅವನು ಅಭಿವೃದ್ಧಿ ಸಮೃದ್ಧಿಗೆ ಪುಷ್ ಮಾಡಬೇಕು. ಇದನ್ನ ಶಾಸ್ತ್ರಗಳು ಅಂತಾರೆ. ಹೆದರ್ಸೋದು ಯಾವುದು ಖಂಡಿತವಾಗ್ಲೂ ಶಾಸ್ತ್ರಗಳಲ್ವೇ ಅಲ್ಲ. ಆದ್ರಿಂದ ಯಾರ್ಯಾರೆಲ್ಲ ಹೆದರ್ಸ್ತಾ ಇದ್ದಾರೆ, ಇವ್ರು ಯಾರು ಶಾಸ್ತ್ರಜ್ಞರಾಗೋದಕ್ಕೆ ಸಾಧ್ಯವೇ ಇಲ್ಲ, ಅವ್ರಿಗೆ ಯಾವುದೇ ರೀತಿ ಶಾಸ್ತ್ರಗಳು ಗೊತ್ತಿಲ್ಲ. ಇದನ್ನ ಚೆನ್ನಾಗಿ ತಿಳ್ಕೊಂಬಿಡಿ. ಇಲ್ಲಿ ಶಾಸ್ತ್ರಗಳು ಮೂಲವಾಗಿ ಯಾವುದೋ ಒಬ್ಬ ಮನುಷ್ಯ, ಉದಾಹರಣೆಗೆ ಅವನಿಗೇನೋ ಕಾಯಿಲೆ ಇದೆ, ಡಾಕ್ಟರ್ ಹೇಳಿದ್ರೆ ಇನ್ನೊಂದು ಆರು ತಿಂಗಳು ಬದುಕಿರ್ತೀಯ ಅಂತ. ಶಾಸ್ತ್ರಜ್ಞನ ಹತ್ರ ಬಂದ, ಅವನನ್ನ ಕೇಳ್ದ, ಈ ತರ ಡಾಕ್ಟರ್ ಹೇಳಿದ್ದಾರೆ ಅಂತ. ಏ ಡಾಕ್ಟರ್ ಸುಳ್ಳು ಹೇಳೋ ಅನ್ಕಣೆ, ಮೂರೇ ತಿಂಗಳಲ್ಲಿ ಸತ್ತೋಗ್ಬಿಡ್ತೀಯ. ಡಾಕ್ಟರ್ ಆರು ತಿಂಗಳು ಹೇಳ್ ಕಳ್ಸೋನೆ, ಇವನು ಮೂರು ತಿಂಗಳಿಗೆ ಸಾಯಿಸ್ಬಿಟ್ಟ, ಅವನು ಒಂದ್ ತಿಂಗಳಿಗೆ ಸತ್ತೋಗ್ಬಿಟ್ಟ. ಅದೇ ಶಾಸ್ತ್ರಜ್ಞರು ನಿಜವಾಗ್ಲೂ ಅವರು ಪವಿತ್ರವಾಗಿದ್ರೆ, ಅವ್ರಿಗೆ ಶಾಸ್ತ್ರಗಳು ಗೊತ್ತಿದ್ರೆ, ಯಾರೇ ಹೇಳ್ದವರು ಡಾಕ್ಟ್ರು ಖಂಡಿತವಾಗ್ಲೂ ಇನ್ನೂ ನೀನು ಐದು ವರ್ಷ ಬದುಕಿರ್ತೀಯ ಅಂತಂದ್ರೆ ಕಡೆ ಪಕ್ಷ ಮೂರು ವರ್ಷನಾದ್ರೂ ಬದುಕಿರ್ತಾನೆ. ಆರು ತಿಂಗಳು ಹೇಳಿರೋದನ್ನ ಇನ್ನೂ ಎರಡೂವರೆ ವರ್ಷ ಹೆಚ್ಚಾಗಿ ಬದುಕೋ ರೀತಿ ಮಾಡ್ಬೋದು, ಆರು ತಿಂಗಳು ಹೇಳಿರೋದನ್ನ ಒಂದು ತಿಂಗಳಿಗೆ ಸಾಯೋ ರೀತಿನೇ ಮಾಡ್ಬೋದು. ಆದ್ರಿಂದ ನಾವು ಹೇಳುವ ರೀತಿ ನೀತಿ ವಿಧಿವಿಧಾನಗಳು ಅತ್ಯದ್ಭುತವಾಗಿರ್ತವೆ. ಅದನ್ನ ಹೇಳುವಂಥ ಒಂದು ವಿಧಾನ ಇದೆ. ಅದನ್ನ ನಾವು, ನೀವು ಯಾರ್ಯಾರು ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ, ಶಾಸ್ತ್ರಜ್ಞರು ಅಂದ್ರೆ ಹೇಗಿರ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ತಾರೆ. ಒಂದು ರಾಜ, ಆ ರಾಜ ಬಂದು ಯಾರೋ ಒಬ್ಬ ಜ್ಯೋತಿಷ್ಯನ್ನ ಕರೀತಾನೆ. ಕರೆದು ಕೇಳ್ತಾನೆ, ಏನಪ್ಪಾ ನನ್ನ ಆಯುಷ್ ಹೇಗಿದೆ ಅಂತ. ನಿನ್ನ ಕಣ್ಣು ಮುಂದೆನೆ ನಿನ್ನ ಮನೆಯಲ್ಲಿ ರಾಣಿ ಮಕ್ಕಳು ಗಿಕ್ಳು ಎಲ್ಲ ಸತ್ತೋಗ್ಬಿಡ್ತಾರೆ ಅಂತ ಹೇಳ್ತಾನೆ. ಅವನ್ನ ಹಿಡಿದು ತಗೊಂಡೋಗಿ ಜೈಲಿಗೆ ಹಾಕ್ಬಿಡ್ತಾನೆ. ಅಂದ್ರೆ ಸೆರೆವಾಸ. ಏಕೆಂದ್ರೆ ಬಹಳ ಕಠಿಣವಾಗಿ ಹೇಳ್ದ, ಕಠೋರವಾಗಿ ಹೇಳ್ದ. ಆದ್ರಿಂದ ಎಲ್ಲ ತಗೊಂಡೋಗಿ ಎಲ್ಲ ಹಾಕ್ಬಿಟ್ರು. ಇನ್ನೊಬ್ಬ ಜ್ಯೋತಿಷ್ಯನ ಕರೀತಾನೆ. ಅವನನ್ನ ಕೇಳ್ತಾನೆ, ಏನಪ್ಪ ನನ್ನ ಭವಿಷ್ಯ ಹೇಗಿದೆ, ನನ್ನ ರಾಶಿ ನಕ್ಷತ್ರಗಳೆಲ್ಲ ಹೇಗಿದೆ ಅಂತ. ಮಹಾರಾಜರೇ, ನಿಮಗೆ ಸಂಪೂರ್ಣವಾದ ಆಯುಷ್ಯ ಭಗವಂತ ಕೊಟ್ಟಿದ್ದಾನೆ ಅಂತ ಹೇಳ್ತಾನೆ. ಅಂದ್ರೆ ಮೊದಲನೇ ಜ್ಯೋತಿಷಿ ಹೇಳದಂಥದ್ದು ಕೂಡ ಸತ್ಯವೇ, ಇವನು ಹೇಳಿದ್ದು ಕೂಡ ಸತ್ಯವೇ. ಹೇಳೋ ರೀತಿ ನೀತಿ ವಿಧಿವಿಧಾನಗಳು ಬೇರೆ, ಮಾತಿನ ಒಂದು ವರಸೆ ಬೇರೆ. ಒಬ್ಬ ದಡ್ಡತನದ ಮಾತುಗಳನ್ನು ಆಡ್ದ, ಮತ್ತೊಬ್ಬ ಜಾಣ್ಮೆಯ ಮಾತುಗಳನ್ನು ಆಡ್ದ.
ಅವನು ನಿನ್ನ ಕಣ್ಮುಂದೆ ಎಲ್ಲರೂ ಸತ್ತೋಗ್ಬಿಡ್ತಾರೆ, ಇದು ಅವನು ಕೊಟ್ಟಂತ ಉತ್ತರ. ಇನ್ನೊಬ್ಬ ಜ್ಯೋತಿಷಿ ನಿಮಗೆ ಹೆಚ್ಚು ಆಯುಷ್ ಕೊಟ್ಟಿದ್ದಾನೆ, ಸಂಪೂರ್ಣವಾದ ಆಯುಷನ್ನು ನೀವು ಅನುಭವಿಸ್ತೀರಾ ಅಂತ ಕೊಟ್ಟಿದ್ದಾನೆ. ಅದರ್ಥ ಏನು? ಎಲ್ಲರೂ ಸತ್ತೋಗ್ತಾರೆ, ಇವನು ಮಾತ್ರ ಬದುಕಿರ್ತಾನೆ ಅನ್ನೋದು ಉದ ಉದಾಹರಣೆ. ಅವನಿಗೆ ಒಂದು ಚಿನ್ನದ ಸರವನ್ನ ಕೊಡ್ತಾನೆ. ನಿನ್ನ ಮಾತುಗಳು ನನಗೆ ಬಹಳ ಸೂಕ್ತ ಅನ್ನಿಸ್ತು, ಆದ್ರಿಂದ ತಗೋ ಇದೊಂದು ಉಡುಗೊರೆ ಅಂತ ಅಂದ್ಬಿಟ್ಟು ಕೊಡ್ತಾನೆ. ಒಬ್ಬ ಜೈಲು ಸೆರೆವಾಸವನ್ನ ಅನುಭವಿಸ್ತಾ, ಇನ್ನೊಬ್ಬ ಚಿನ್ನದ ಹಾರವನ್ನ ಪಡ್ಕೊಂಡ. ಇದು ಎರಡಕ್ಕೂ ಏನು ವ್ಯತ್ಯಾಸ? ಇದನ್ನ ನೀವು ಅರ್ಥೈಸ್ಕೊಳ್ಳಿ. ಆದ್ರಿಂದ ಎರಡೂ ಹೇಳಿದ್ದು ಒಂದೇ ಉತ್ತರಗಳನ್ನ, ಆದರೆ ಹೇಳುವಂತಹ ವಿಧಾನ, ಶೈಲಿ ಬೇರೆ ಬೇರೆ ಆಗಿತ್ತು. ಆದ್ರಿಂದ ಮಾತು ಒಂದೇ ಆಗಿರುತ್ತೆ, ಆದರೆ ಅದರ ಪರಿಣಾಮಗಳು ಎರಡು ರೀತಿ ಇರ್ತವೆ. ಒಬ್ಬ ಒಂದು ತಿಂಗಳಿಗೆ ಸತ್ತ, ಇನ್ನೊಬ್ಬ ಮೂರು ವರ್ಷ ಬದುಕಿದ್ದ. ಯಾವುದು ಸೂಕ್ತ? ಇದು ಬದುಕಿಸುವಂಥದ್ದು ಶಾಸ್ತ್ರಗಳು ಮಾಡಬೇಕಾಗಿರೋಂಥದ್ದು, ಅಥವಾ ಅಳಿಸುವಂಥದ್ದು ಶಾಸ್ತ್ರಗಳು ಮಾಡಬೇಕಾಗಿರೋಂಥದ್ದು? ಬೆಳೆಸುವಂಥದ್ದನ್ನು ಮಾಡ್ಬೇಕಾ, ಅವನು ಸಾಯುವಂಥದ್ದನ್ನು ಮಾಡ್ಬೇಕಾ? ಯಾವ್ದು ಮಾಡಬೇಕು? ಆದ್ರಿಂದ ಶಾಸ್ತ್ರಗಳು ಶಾಸ್ತ್ರಗಳ ಬಗ್ಗೆ ಹೇಳಿ ಅನ್ನೋದಕ್ಕಿಂತ ಶಾಸ್ತ್ರದ ಮೂಲವನ್ನ ಅರ್ಥಕೊಳ್ಬೇಕು. ಯಾವುದೇ ಶಾಸ್ತ್ರಗಳಿರಲಿ, ಅದು ನಿಮ್ಮನ್ನು ಬೆಳೆಸ್ತಾ ಇದೆ, ಅದೇ ಶಾಸ್ತ್ರ. ಅದು ನಿಮ್ಮನ್ನು ಅಳಿಸ್ತಾ ಇದೆ, ಇದು ಯಾವುದು ಶಾಸ್ತ್ರಗಳಲ್ಲ, ಅದು ಯಾವುದು ಶಾಸ್ತ್ರಜ್ಞರಾಗೋದಕ್ಕೆ ಸಾಧ್ಯವೂ ಇಲ್ಲ. ಆದ್ರಿಂದ ನಿಮ್ಮ ಅಭಿವೃದ್ಧಿ ಸಮೃದ್ಧಿಗಾಗಿ ಶಾಸ್ತ್ರಗಳು, ನಿಮ್ಮ ಬೆಳವಣಿಗೆ, ನಿಮ್ಮ ಉನ್ನತಿ, ನಿಮ್ಮ ಒಂದು ಯಶಸ್ಸು, ಕೀರ್ತಿ, ಗುರಿ ಸಾಧನೆ, ಅಭಿವೃದ್ಧಿ ಸಮೃದ್ಧಿಗಾಗಿ ಶಾಸ್ತ್ರಗಳು. ಈ ಶಾಸ್ತ್ರಗಳನ್ನು ಅಳವಡಿಸ್ಕೊಂಡು ನೀವು ಮೇಲ್ಭಾಗಕ್ಕೆ ಹೇರ್ತಾ ಹೇರ್ತಾ ಹೋಗ್ಬೇಕೆ ಹೊರತು ಕೆಳಮುಖವಾಗಿ ಇಳಿಯೋದಲ್ಲ. ಸೊ ನಿಮ್ಮ ಅವನತಿ ಕಡೆಗೆ ಸಾಗೋದಲ್ಲ, ನಕಾರಾತ್ಮಕವಾಗಿ ಇರೋದಲ್ಲ. ಪುಕ್ಕಲರಾಗಿ ಹೇಡಿಗಳಾಗಿ ನೀವು ಜೀವಿಸೋದು ಯಾವುದು ಶಾಸ್ತ್ರಗಳು ಖಂಡಿತವಾಗ್ಲೂ ಅಲ್ಲೇ ಅಲ್ಲ. ಆದ್ರಿಂದ ಇವತ್ತು ಕೂಡ ನನಗೆ ಶಾಸ್ತ್ರಗಳ ಬಗ್ಗೆ ಅಪಾರವಾದ ಗೌರವ ಇದೆ, ನಂಬಿಕೆ, ವಿಶ್ವಾಸ ಇದೆ. ಆದರೆ ಶಾಸ್ತ್ರಜ್ಞರ ಬಗ್ಗೆ ಯಾವುದೇ ರೀತಿ ನನಗೆ ಆಸಕ್ತಿ ಇಲ್ಲ. ಯಾಕೆಂದ್ರೆ ಇವರೆಲ್ಲರೂ ಕೂಡ ಆ ವಿರುದ್ಧವಾದ ದಿಕ್ಕಿನಲ್ಲಿ ಸಾಕ್ತಾ ಇದ್ದಾರೆ. ಎಲ್ಲರೂ ಅಂದ್ರೆ ಇದ್ದಾರೆ ಒಳ್ಳೆಯವರು ಕೂಡ. ಒಂದು ನೂರಲ್ಲಿ ನನಗೆ ತಿಳಿದಂಗೆ ಒಂದು ಮೂರರಿಂದ ಏಳು ಪರ್ಸೆಂಟ್ ಅಷ್ಟು ಜನಗಳು ನಾನು ಹೇಳೋ ರೀತಿಯಲ್ಲೇ, ನಮ್ಮ ಗುರುಗಳು ನನಗೆ ಹೇಳ್ಕೊಟ್ಟ ರೀತಿಯಲ್ಲೇ ಅವರು ಕೂಡ ಜೀವನವನ್ನು ಮಾಡ್ತಾ ಇದ್ದಾರೆ. ಬಟ್ ಇನ್ನು ತೊಂಬತ್ತ ಮೂರು ಪರ್ಸೆಂಟಿಂದ ತೊಂಬತ್ತ ಏಳು ಪರ್ಸೆಂಟ್ವರೆಗೂ ಇವರೆಲ್ಲರೂ ವಿರುದ್ಧ ದಿಕ್ಕಿನಲ್ಲಿ ಸಾಕ್ತಾ ಇದ್ದಾರೆ. ಇವರು ಯಾರು ಶಾಸ್ತ್ರಜ್ಞರಾಗೋದಕ್ಕೆ ಸಾಧ್ಯವಿಲ್ಲ. ಮೂಲವಾಗಿ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ಬಹಳ ಬಹಳ ಮುಖ್ಯ. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳು, ತೊಂದರೆಗಳು, ಕಷ್ಟಗಳಿದ್ರೆ ನೇರವಾಗಿ ಬಂದು ಭೇಟಿ ಮಾಡಿ ನಿಮ್ಮ ಪೂರ್ವಾಪರ ಹಿನ್ನೆಲೆಯನ್ನು ತಿಳ್ಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರಗಳು, ಮಾರ್ಗದರ್ಶನ ನಿಮಗೆ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.